ಸ್ನೇಹಿತರೆ, ಕೇರಳದ ವಯನಾಡು ಜಿಲ್ಲೆಯ ಮೇಪಾಡಿ ಪಂಚಾಯಿತಿಯ ಗ್ರಾಮಗಳೇ ಮುಂಡಕ್ಕೈ ಹಾಗೂ ಚೂರಲ್ಮಲ. ಹೇಳಿ ಕೇಳಿ ಗುಡ್ಡಗಾಡು ಪ್ರದೇಶ, ಸುತ್ತಲೂ ಹೆಚ್ಚಾಗಿ ಚಹಾ ತೋಟಗಳು, ಅಲ್ಲಲ್ಲಿ ಕಾಫಿ ತೋಟ, ಪ್ರಶಾಂತವಾದ ನೀರಿನ ಹರಿವಿನ ಜೊತೆಗೆ ಆ ಪ್ರದೇಶಗಳು ಪ್ರಕೃತಿ ಸೌಂದರ್ಯಕ್ಕೆ ಹೆಸರಾಗಿತ್ತು. ಪ್ರವಾಸೋದ್ಯಮಕ್ಕೆ ಕೂಡ ಹೆಸರಾಗಿದ್ದ ಈ ಪ್ರದೇಶಗಳಲ್ಲಿ ನೂರಾರು ಜನ ತಮ್ಮ ಜೀವನವನ್ನು ಕಟ್ಕೊಂಡಿದ್ರು. ಚೂರಲ್ಮಲದಲ್ಲಿನ ಒಂದು ತೊರೆಯ ಪಕ್ಕದಲ್ಲಿ ಶಾಲೆ ಕೂಡ ಇತ್ತು. ಮುಂಡಕ್ಕೈ, ಚೂರಲ್ಮಲ, ವೆಳ್ಳರಿಮಲ ಈ ಪ್ರದೇಶಗಳ ನೂರಾರು ಮಕ್ಕಳು ಇಲ್ಲಿ ಶಿಕ್ಷಣವನ್ನು ಪಡಿತಾ ಇದ್ರು. ಹೀಗೆ ನೂರಾರು ವರ್ಷಗಳಿಂದಲೂ ತಮ್ಮ ಪಾಡಿಗೆ ಜೀವನವನ್ನು ಕಟ್ಕೊಂಡು ಪ್ರಕೃತಿಯನ್ನು ನಂಬಿಕೊಂಡು ಜನ ಇಲ್ಲಿ ಬದುಕನ್ನು ನಡೆಸ್ತಾ ಇದ್ರು. ಅವತ್ತು 2024ರ ಜುಲೈ 30 ಮುಂಡಕ್ಕೈ, ಚೂರಲ್ಮಲ ಪ್ರದೇಶಗಳಲ್ಲಿ ಅತಿಯಾದ ಮಳೆ ಸುರಿತಾ ಇತ್ತು. ಮಳೆ ಅನ್ನೋದು ಅಲ್ಲಿನ ಜನರಿಗೆ ಹೊಸತೇನೂ ಆಗಿರಲಿಲ್ಲ. ಸಹಜವಾಗಿ ಆ ರಾತ್ರಿ ಎಲ್ಲರೂ ಮನೆಯಲ್ಲಿರ್ತಾರೆ. ಮಕ್ಕಳು, ಯುವಕರು, ಹಿರಿಯರು, ಹೀಗೆ ಎಲ್ಲರೂ ಎಂದಿನಂತೆ ತಮ್ಮ ಪಾಡಿಗೆ ತಾವಿದ್ರು. ರಾತ್ರಿ ಊಟವನ್ನು ಮಾಡಿದ್ರು, ಮಾತು ಹರಟೆಯಲ್ಲಿ ತೊಡಗಿದ್ರು, ಹಾಗೆ ಸಹಜವಾಗಿ ನಿದ್ದೆಗೆ ಜಾರಿದ್ರು. ಬೆಳಗ್ಗೆ ಎದ್ದು ಮತ್ತೆ ದಿನನಿತ್ಯದ ಜೀವನಕ್ಕೆ ಸಿದ್ಧವಾಗುವಂತಹ ಯೋಚನೆಯಲ್ಲಿ. ಇಲ್ಲಿ ಹೇಳಬೇಕಾದಂಥ ಒಂದು ವಿಷಯ ಅಂದರೆ, ಆ ಪ್ರದೇಶದಲ್ಲಿ ಕಳೆದ 48 ಗಂಟೆಗಳಲ್ಲಿ ಬರೋಬ್ಬರಿ 570 ಮಿಲಿಮೀಟರ್ ಮಳೆಯಾಗಿತ್ತು. ಇನ್ನೂ ಕೂಡ ಮಳೆ ಸುರಿತಾನೇ ಇತ್ತು. ಅದು ಮಧ್ಯರಾತ್ರಿ ಕಳೆದು 1 ಗಂಟೆಯ ಸಮಯ. ಗಾಢ ನಿದ್ದೆಯಲ್ಲಿದ್ದಂಥ ಜನರು ಜೋರಾದ ಶಬ್ದವನ್ನು ಕೇಳಿ ದಿಢೀರನೆ ಎಚ್ಚರಗೊಂಡ್ರು. ಮನೆಗಳು ಅಲುಗಿದಂತಹ ಅನುಭವ ಇದೆಲ್ಲ ಮಳೆಗಾಲದಲ್ಲಿ ಸಹಜ ಅಂದುಕೊಂಡಿದ್ದಂತಹ ಆ ಸಮಯದಲ್ಲಿ ವಿಪರೀತವಾದ ನೀರು, ಕೆಸರು ಅವರ ಮನೆಗಳನ್ನು ಸುತ್ತುವರಿತು. ಮುಂಡಕೈ ಪ್ರದೇಶದ ಬೆಟ್ಟದ ಕಣಿವೆಯಿಂದ ಭೂಕುಸಿತ ಪ್ರಾರಂಭವಾಗಿತ್ತು. ಮೊದಲೇ ಮಳೆ, ವಿದ್ಯುತ್ ಕೂಡ ಇರಲಿಲ್ಲ. ಆ ಸಂದಿಗ್ಧ ಪರಿಸ್ಥಿತಿಯಲ್ಲಿ ರಾಕ್ಷಸನ ರೀತಿಯಲ್ಲಿ ನುಗ್ಗಿ ಬಂದಂತಹ ಮಣ್ಣು, ನೀರಿನ ಪ್ರವಾಹದಲ್ಲಿ ಕೆಲವು ಮನೆಗಳು, ಜನರು ಕೊಚ್ಚಿ ಹೋದರು. ಬಹುತೇಕರು ಜೀವರಕ್ಷಣೆಗೆ ತಮ್ಮವರನ್ನು ಕರೆದುಕೊಂಡು ಪಕ್ಕದಲ್ಲಿದ್ದ ಗುಡ್ಡವನ್ನು ಏರೋದಕ್ಕೆ ಪ್ರಾರಂಭ ಮಾಡ್ತಾರೆ. ಗಾಢ ನಿದ್ರೆಯಲ್ಲಿದ್ದವರು ನೋಡ ನೋಡ್ತಲೇ ಕೊಚ್ಚಿಕೊಂಡು ಹೋಗ್ತಾರೆ. ಆ ಕಾರ್ಗತ್ತಲೆಯ ರಾತ್ರಿ ತಮ್ಮ ಸುತ್ತಮುತ್ತ ಏನು ನಡೀತಾ ಇದೆ ಅಂತ ಕೂಡ ಅಲ್ಲಿನ ಜನರಿಗೆ ಗೊತ್ತಿರಲಿಲ್ಲ. ಆದರೂ ತಮಗೆ ನೆಲೆ ನೀಡಿದ್ದಂಥ ಭೂಮಿಯಲ್ಲಿ ಏನೋ ದೊಡ್ಡ ಬದಲಾವಣೆ ಆಗ್ತಾ ಇದೆ ಅನ್ನೋದು ಮಾತ್ರ ಅಲ್ಲಿನವರಿಗೆ ಗೊತ್ತಾಯಿತು. ಆ ಆಘಾತದಿಂದ ಎಲ್ಲರೂ ಚೇತರಿಸಿಕೊಳ್ಳುವಾಗಲೇ 2:17ರ ಸುಮಾರಿಗೆ ಬೆಟ್ಟದ ತಪ್ಪಲಿನಿಂದ ಘನಘೋರವಾದಂಥ ಶಬ್ದ ಕೇಳಿಬರುತ್ತೆ. ಅನೇಕರು ಗುಡ್ಡವನ್ನು ಏರ್ತಾ ಇದ್ರು, ಇನ್ನು ಅನೇಕರು ಮನೆಗಳಿಂದ ಹೊರಗಡೆ ಬರುವ ಪ್ರಯತ್ನದಲ್ಲಿದ್ದರು. ಕೆಲವರು ಮನೆಗಳಲ್ಲಿ ಮಣ್ಣುಗಳಲ್ಲಿ ಸಿಲುಕಿಕೊಂಡಿದ್ರು. ಎರಡನೇ ಬಾರಿಗೆ ಮುಂಡಕ್ಕೈ ಪ್ರದೇಶದಲ್ಲಿ ಉಂಟಾದ ಭಾರೀ ಭೂಕುಸಿತ ದೊಡ್ಡ ದೊಡ್ಡ ಬಂಡೆಗಳನ್ನು, ಮರಗಳನ್ನು ಹೊತ್ತು ತರೋದಕ್ಕೆ ಪ್ರಾರಂಭಿಸಿತು. ಹೀಗೆ ಬಂದಂತಹ ರಣಭೀಕರ ಕಲ್ಲು ಬಂಡೆಗಳ, ಮರಗಳ, ಮಣ್ಣಿನ ಸುನಾಮಿ ಮುಂಡಕ್ಕೈ ಊರನ್ನು ಅಕ್ಷರಶಃ ಧ್ವಂಸ ಮಾಡಿಕೊಂಡು ಚೂರಲ್ಮಲವನ್ನು ಆಪೋಷಿಸಿಕೊಂಡು ಮುಂದುವರಿತು. ದೊಡ್ಡ ದೊಡ್ಡ ಬಂಡೆಗಳ ಹೊಡೆತಕ್ಕೆ ಮನೆಗಳೆಲ್ಲ ಛಿದ್ರ ಛಿದ್ರವಾಯಿತು. ಇನ್ನು ಮನುಷ್ಯರ ಪರಿಸ್ಥಿತಿ ಕೇಳಬೇಕಾ? ಜನ ಅವುಗಳ ಹೊಡೆತಕ್ಕೆ ಅಲ್ಲಲ್ಲೇ ಪ್ರಾಣವನ್ನು ಚೆಲ್ಲಿದ್ರು, ಕೆಸರಲ್ಲಿ ಹುದುಗಿ ಹೋದರು. ಅಕ್ಷರಶಃ ಅವರೆಲ್ಲರೂ ಭೂ ಸಮಾಧಿಯಾದರು. ಆ ಭೂಕುಸಿತ ಅದೆಷ್ಟು ಭೀಕರವಾಗಿತ್ತು ಅಂದರೆ ಮುಂಡಕ್ಕೈನಿಂದ ಬರೋಬ್ಬರಿ 8 ಕಿಲೋಮೀಟರ್ವರೆಗೆ ಭೂಕುಸಿತ ಸಂಭವಿಸಿತ್ತು. ಕಣ್ಮುಚ್ಚಿ ತೆರೆಯುವಷ್ಟರಲ್ಲಿ ಪುಂಜಿರಿಮಟ್ಟಂ, ಮುಂಡಕ್ಕೈ, ಚೂರಲ್ಮಲ, ವೆಳ್ಳರಿಮಲ ಎಂಬಂತಹ ಸ್ಥಳಗಳು ಸ್ಮಶಾನವಾಗಿ ಪರಿವರ್ತನೆಯಾಗಿತ್ತು. ದಿನ ಬೆಳಗಾಗುವುದರೊಳಗೆ ದೇಶ ಕಂಡ ಅತ್ಯಂತ ಭೀಕರ ದುರಂತವಾಗಿ ಈ ಘಟನೆ ಮಾರ್ಪಾಡಾಗಿತ್ತು. ಒಂದು ಕಡೆ ಭೂಮಿಯ ರೌದ್ರ ರೂಪ, ಮತ್ತೊಂದು ಕಡೆ ಹೆಣಗಳ ರಾಶಿ, ಮಗದೊಂದು ಕಡೆ ಎಲ್ಲರನ್ನ ಎಲ್ಲವನ್ನ ಕಳೆದುಕೊಂಡಂತಹ ಜನರ ಆಕ್ರಂದನ. ಈ ಒಂದು ಘೋರ ದುರಂತದ ವಿಷಯ ತಿಳಿತಾ ಇದ್ದಂತೆ ಅಲ್ಲಿಗೆ NDRF, SDRF, ಅಗ್ನಿಶಾಮಕ ದಳ, ಸ್ವಯಂ ಸೇವಕರು ಹೀಗೆ ಸಾವಿರಾರು ಜನ ಧಾವಿಸಿ ಬರ್ತಾರೆ. ಬಂದು ಅಪಾಯದಲ್ಲಿದ್ದವರ ರಕ್ಷಣೆಯ ಕಾರ್ಯದಲ್ಲಿ ನಿರತರಾಗ್ತಾರೆ. ಮೃತದೇಹಗಳನ್ನು ಹೊರತೆಗೆಯುವಂಥ ಕಾರ್ಯವೂ ಕೂಡ ಪ್ರಾರಂಭ ಆಗುತ್ತೆ. ಘಟನೆ ನಡೆದ ಸ್ಥಳದಿಂದ 30ರಿಂದ 40 ಕಿಲೋಮೀಟರ್ ದೂರದಲ್ಲಿ ಮೃತದೇಹಗಳು ಪತ್ತೆಯಾಗಿದ್ದು ಆ ಭೂಕುಸಿತದ ತೀವ್ರತೆಯನ್ನು, ಭೀಕರತೆಯನ್ನು ಅವುಗಳು ಬಿಚ್ಚಿಟ್ಟಿರುತ್ತೆ. ಮುಂಡಕೈಗೆ ಸಂಪರ್ಕ ಕಲ್ಪಿಸುವಂಥ ಸೇತುವೆ ಕೂಡ ಕೊಚ್ಚಿಕೊಂಡು ಹೋದಂಥ ಪರಿಣಾಮ ರಕ್ಷಣಾ ಕಾರ್ಯ ಮತ್ತಷ್ಟು ಕಠಿಣವಾಗುತ್ತೆ. ಈ ಭೂಕುಸಿತದಲ್ಲಿ ಸುಮಾರು 392ಕ್ಕೂ ಹೆಚ್ಚು ಜನ ಸಾವನ್ನಪ್ತಾರೆ. 118 ಜನ ಇನ್ನೂ ಕೂಡ ಪತ್ತೆಯಾಗಿಲ್ಲ. 17 ಕುಟುಂಬಗಳು ಸಂಪೂರ್ಣವಾಗಿ ನಾಶವಾಗುತ್ತೆ. ಒಬ್ಬರು ಕೂಡ ಆ ಕುಟುಂಬಗಳಲ್ಲಿ ಉಳಿದಿಲ್ಲ. ಅವರ ಮನೆ, ಅವರ ಆಸ್ತಿ ಮತ್ತು ಅಲ್ಲಿನ ಜನ ಸಂಪೂರ್ಣವಾಗಿ 17 ಕುಟುಂಬಗಳು ನಾಶ ಆಗುತ್ತೆ. ಅಂದರೆ ಒಬ್ಬರೇ ಒಬ್ಬರು ಉಳಿಯದೇ ಇರುವಂತಹ ಕುಟುಂಬಗಳು 17 ಇದೆ. ಇನ್ನು ಉಳಿದಂತೆ ಉಳಿದಿರುವಂಥವರಲ್ಲಿ ತಂದೆ ತಾಯಿ ಇಲ್ಲದವರು ಅಥವಾ ತಮ್ಮವರನ್ನು ಕಳೆದುಕೊಂಡವರು, ಮಕ್ಕಳನ್ನು ಕಳೆದುಕೊಂಡವರು ಸಾಕಷ್ಟು ಜನ ಇದ್ದಾರೆ. ಇಲ್ಲಿ 17 ಕುಟುಂಬಗಳು ಸಂಪೂರ್ಣವಾಗಿ ನಾಮಾವಶೇಷಗೊಂಡಿತ್ತು. ಇನ್ನು 1555 ಮನೆಗಳು, ಅಂಗಡಿಗಳು ಸಂಪೂರ್ಣವಾಗಿ ನಾಶಗೊಳ್ತು. 10,000 ಮಂದಿ ನಿರಾಶ್ರಿತರಾಗ್ತಾರೆ. 600 ಹೆಕ್ಟೇರ್ ಕೃಷಿ ಭೂಮಿ ನಾಶ ಆಗುತ್ತೆ. ಜೊತೆಗೆ ಬರೋಬ್ಬರಿ 1200 ಕೋಟಿ ಆರ್ಥಿಕ ನಷ್ಟವನ್ನು ಅನುಭವಿಸಬೇಕಾಯಿತು. ಹೀಗೆ ಹಿಂದೆಂದೂ ಕಾಣದ ದುರಂತಕ್ಕೆ ಕೇರಳದ ವಯನಾಡು ಸಾಕ್ಷಿಯಾಯಿತು. ಈ ದುರಂತ ನಡೆದು ಒಂದು ವರ್ಷ ಆಗ್ತಾ ಇದೆ.
ಈಗ ಮುಂಡಕ್ಕೈ ಹಾಗೂ ಚೂರಲ್ಮಲ ಭಾಗಗಳಲ್ಲಿ ಸಂಪೂರ್ಣವಾಗಿ ನಿಶಬ್ದ ಮನೆ ಮಾಡಿದೆ. ತಾವು ಆಸೆಪಟ್ಟು ಇಷ್ಟಪಟ್ಟು ಕಟ್ಟಿದಂಥ ಮನೆಗಳು ಅನಾಥವಾಗಿ ನಿಂತಿವೆ. 80ರಿಂದ 200 ಮೀಟರ್ವರೆಗೂ ಭೂಮಿ ಬಾಯಿ ತೆರೆದು ನಿಂತಿರುವಂತಹ ದೃಶ್ಯ ಭಯಾನಕವಾಗಿ ಕಾಣ್ತಾ ಇದೆ. ನೂರಾರು ಜನರ ಪ್ರಾಣವನ್ನು ತೆಗೆದಂತಹ ಬಂಡೆಕಲ್ಲುಗಳು ನಮಗೆ ಯಾವುದರ ಅರಿವಿಲ್ಲ ಅನ್ನೋ ರೀತಿಯಲ್ಲಿ ಅಚಲವಾಗಿ ನಿಂತಿವೆ. ಮುಂಡಕ್ಕೈ ಎಂಬ ಊರೇ ನಾಮಾವಶೇಷವಾಗಿದೆ. ಅಲ್ಲಿ ನೂರಾರು ಮನೆಗಳಿತ್ತು ಅನ್ನೋದಕ್ಕೆ ಯಾವುದೇ ಸಾಕ್ಷಿ ಇಲ್ಲದಂತಾಗಿದೆ. ತಮ್ಮವರನ್ನು ತಮ್ಮ ಕಣ್ಣೆದುರೇ ಕಳೆದುಕೊಂಡು ಬದುಕಿರುವವರ ನೋವನ್ನು ಮಾತ್ರ ಮಾತಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ತಂದೆ ತಾಯಿಯನ್ನು ಕಳೆದುಕೊಂಡಂತಹ ಮಕ್ಕಳು, ಮಕ್ಕಳನ್ನು ಕಳೆದುಕೊಂಡಂತಹ ತಂದೆ ತಾಯಿ, ಪತಿಯನ್ನು ಕಳೆದುಕೊಂಡಂತಹ ಪತ್ನಿ, ಪತ್ನಿಯನ್ನು ಕಳೆದುಕೊಂಡಂತಹ ಪತಿ, ಇನ್ನು ಎಲ್ಲರನ್ನ ಕಳೆದುಕೊಂಡು ಒಬ್ಬಂಟಿಗರಾಗಿ ನಿಂತಿರುವಂತಹ ಜೀವಗಳು. ಅಪ್ಪ, ಈ ಕಷ್ಟ ಯಾರಿಗೂ ಬೇಡ. ಸ್ನೇಹಿತರೆ, ನಮ್ಮ ಸುತ್ತಮುತ್ತ ಯಾವಾಗ ಏನು ನಡೆಯುತ್ತೆ ಅಂತ ಹೇಳೋದಕ್ಕಾಗಲ್ಲ. ಆದರೂ ಸಾಧ್ಯವಾದಷ್ಟು ನಾವೆಲ್ಲರೂ ಸುರಕ್ಷಿತರಾಗಿರೋಣ. ನಮ್ಮ ನೆರೆಹೊರೆಯವರ ಜೊತೆ ಸಂತೋಷದಿಂದ ಬಾಳಿ ಬದುಕೋಣ. ಭೂಕುಸಿತದಲ್ಲಿ ಮರಣ ಹೊಂದಿದ ಎಲ್ಲರ ಆತ್ಮಗಳಿಗೂ ಚಿರಶಾಂತಿಯನ್ನು ಕೋರುತ್ತಾ ಮುಂದೆಂದೂ ಇಂತಹ ದುರ್ಘಟನೆಗಳು ನಡೆಯದಿರಲಿ ಅಂತ ಭಗವಂತನನ್ನು ಪ್ರಾರ್ಥಿಸೋಣ.